ಎಲ್ರಿಗೂ ನಮಸ್ಕಾರ. Siri kannada Education ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಕರ್ನಾಟಕ TET ಪರೀಕ್ಷೆ ಯಾವಾಗಾಗುತ್ತೆ, ಯಾಕೆ ತಡ ಆಗ್ತಿದೆ, ಮತ್ತು ಎಕ್ಸಾಮ್ ಈ ಬಾರಿ ಆಫ್ಲೈನ್ ಆಗುತ್ತಾ ಅಥವಾ ಆನ್ಲೈನ್ ಆಗುತ್ತಾ ಮ್ಯಾಮ್ ಅಂತೇಳಿ ತುಂಬ ಜನ ನನಗೆ ಟೆಲಿಗ್ರಾಮ್ನಲ್ಲಿ ಮತ್ತು ವಾಟ್ಸಪ್ನಲ್ಲಿ ಮೆಸೇಜ್ಗಳನ್ನು ಕೇಳ್ತಾ ಇದ್ದೀರಿ. ಸೊ ಇತ್ತೀಚೆಗೆ 2 ದಿನಗಳಿಂದ ನನಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಒಂದು TET ತಾತ್ಕಾಲಿಕ ವೇಳಾಪಟ್ಟಿ 2025ರ ಒಂದು ವೇಳಾಪಟ್ಟಿ ನಿಜಾನೋ ಸುಳ್ಳು ಅಂತೂ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಒಂದಿಷ್ಟು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಿದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಹೊಸದಾಗಿ ನೋಡುವಂತಹ ಅಭ್ಯರ್ಥಿಗಳು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ನಿಮ್ಮ ಮೊದಲ ಪ್ರಶ್ನೆ, TET exam ಯಾವಾಗ ಕಾಲ್ ಆಗುತ್ತೆ, ಯಾಕೆ ತಡ ಆಗ್ತಿದೆ? ಸೊ ವಿಶೇಷವಾಗಿ ಎಲ್ರಿಗೂ ಕೂಡ ಗೊತ್ತು, ಈ ಬಾರಿ TET exam 100% online ಮಾಡ್ತಾರೆ. ಈ ಹಿಂದೆ ಎಕ್ಸಾಮ್ನ ಆಫ್ಲೈನ್ ಮಾಡ್ತಾಯಿದ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಡೆದಂತಹ ಗೊಂದಲ ಇರ್ಬೋದು, ಅವ್ಯವಹಾರ, ಅಕ್ರಮಗಳನ್ನು ಎಲ್ಲವನ್ನ ನೋಡಿ ಈ ಸಾರಿ ಡಿಪಾರ್ಟ್ಮೆಂಟ್ TET ಪರೀಕ್ಷೆಯನ್ನು ಆನ್ಲೈನ್ ಮಾಡುವಂಥ ಸಿದ್ಧತೆಯನ್ನು ನಡೆಸ್ತಾ ಇದೆ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಿದ್ಧತೆ ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ಕಾಲಾವಕಾಶ ಅದಕ್ಕೆ ಬೇಕಾಗಿರೋದ್ರಿಂದ TET exam ಕಾಲ್ ಆಗೋದು ಒಂಚೂರು ತಡವಾಗ್ತಿದೆ. ಇದು ಮೊದಲ ಮಾಹಿತಿ. ಇನ್ನು ಎರಡನೇ ಮಾಹಿತಿ ಅಂತ ಬಂದಾಗ, ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವಂತಹ ಈ 2025ರ TET ಪರೀಕ್ಷೆ ವೇಳಾಪಟ್ಟಿ ನಿಜಾನ ಸುಳ್ಳು ಅಂತ ಕೇಳ್ತಾ ಇದ್ದೀರಿ. ಸೊ ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದಿಷ್ಟು ಅಭ್ಯರ್ಥಿಗಳು ಈ ಒಂದು ಫೋಟೋನ ಕಳಿಸ್ಬಿಟ್ಟು ಇದು ನಿಜಾನ ಸುಳ್ಳು ಅಂತ ಕೇಳ್ತಿದ್ದಾರೆ. ಸೊ ಇದು ತಾತ್ಕಾಲಿಕ ವೇಳಾಪಟ್ಟಿ 2025 TET exam ಅಂತ ಇದೆ. ಸೊ ಇದರ ಪ್ರಕಾರ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಸೆಪ್ಟೆಂಬರ್ 1 ಅಂತ ಇದೆ. ಹಾಗೆ ಇದು ಸೆಪ್ಟೆಂಬರ್ 30ವರೆಗೂ ಕೂಡ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಕ್ಸಾಮ್ ಡೇಟ್ ಅಂತ ಬಂದಾಗ ವಿಶೇಷವಾಗಿ ನವೆಂಬರ್ 6 ಅಂತ ಇದೆ. ಇದನ್ನು ಸರಿಯಾಗಿ ಗಮನಿಸಿ, ನವೆಂಬರ್ 6 ಅಂತಿದೆ. ಇನ್ನು ಕೀ ಆನ್ಸರ್ ರಿಸಲ್ಟ್ ಅಂತ ಬಂದಾಗ ಟು ಬಿ ಅನೌನ್ಸ್ಡ್ ಅಂತಿದೆ. ಸೊ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಅಂತ ಹೇಳಿ TET 2025ರ ಎಕ್ಸಾಮ್ ಡೇಟ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಈ ಹಿಂದೆ TET ನಡೆದಂತಹ ಒಂದು ಎಕ್ಸಾಮ್ ಶೆಡ್ಯೂಲ್ ಆಗಿರುತ್ತೆ. ಇದು 2025ರ ಎಕ್ಸಾಮ್ TET ಎಕ್ಸಾಮ್ನ ಶೆಡ್ಯೂಲ್ ಅಲ್ಲ, ತಾತ್ಕಾಲಿಕ ವೇಳಾಪಟ್ಟಿ ಅಲ್ಲ. ಇದು ಈ ಹಿಂದೆ, ಇದು ವಿಶೇಷವಾಗಿ 2022ರಲ್ಲಿ ಕರೆದಂತಹ TET ಎಕ್ಸಾಮ್ನ ಶೆಡ್ಯೂಲ್ ಆಗಿರುತ್ತೆ. ವಿಶೇಷವಾಗಿ ಗಮನಿಸಬೇಕಂದ್ರೆ ಆ ಟೈಮ್ ಟೇಬಲ್ನ ತೆಗೆದು ಆವಾಗೂ ಕೂಡ ಈ ರೀತಿ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಅದಾದಮೇಲೆ ನಿಖರವಾಗಿ ಇಲಾಖೆಯಿಂದ ಒಂದು ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಸೊ ನವೆಂಬರ್ 6 ಎಕ್ಸಾಮ್ ಡೇಟ್ ಆಗಿರೋದು ಕರೆದಂಥ TET exam date ಆಗಿದೆ.
2022.
ಸೊ ಇದು ಫೇಕ್ ಆದಂತಹ ಒಂದು TET time table. In case ಈ ಒಂದು ಟೈಮ್ ಟೇಬಲ್ ಪ್ರಕಾರ ಎಕ್ಸಾಮ್ ನಡೀತು ಅಂತ ಅಂದ್ಕೊಳ್ಳಿ, 2025ರಲ್ಲಿ ನಿಮಗೆ ಸೆಪ್ಟೆಂಬರ್ 1ರಿಂದ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದಾದ ನಂತರ ನವಂಬರ್ನಲ್ಲಿ ಎಕ್ಸಾಮ್ ಇದೆ. ಅಂದರೆ ಒಟ್ಟು 5 ತಿಂಗಳ ಅವಕಾಶ ನಿಮಗೆ ಅಧ್ಯಯನ ಮಾಡಲಿಕ್ಕೆ ಹೆಚ್ಚಿನ ಸಮಯ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ವಿಶೇಷವಾಗಿ B.Ed ನಾನ್ ಸೆಮ್ ಅಂದರೆ 9 ತಿಂಗಳ ಅಷ್ಟೇ B.Ed ಮಾಡಿದಂಥ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಇದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಏಕೆಂದರೆ ಈ ಹಿಂದೆ BA ಮತ್ತು B.Ed ಮಾರ್ಕ್ಸ್ಗಳನ್ನು ಕನ್ಸಿಡರ್ ಮಾಡ್ತಾಯಿದ್ರು. ಸೊ ಇವಾಗ ನಿಯಮ ಬದಲಾವಣೆ ಆಗಿದೆ. ಬರೀ TET CET ಅಂಕಗಳನ್ನು ಮಾತ್ರ ನೇಮಕಾತಿಗೆ ಪರಿಗಣನೆ ಮಾಡ್ತಾ ಇದ್ದಾರೆ. ಸೊ ವಿಶೇಷವಾಗಿ ಈ ಬಾರಿಯ TET exam ಎಲ್ರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ಪರೀಕ್ಷೆಯಾಗಿದೆ.
ಇನ್ನು ಒಳ ಮೀಸಲಾತಿಗೂ TET ಪರೀಕ್ಷೆಗೂ ಯಾವುದೇ ರೀತಿ ಸಂಬಂಧವಿಲ್ಲ. ಹೀಗಾಗಿ ಆ ವಿಷಯ ಕುರಿತು ಯಾವುದೇ ನೆಗೆಟಿವ್ ವಿಷಯಗಳನ್ನು ತಲೆಗೆ ಹಾಕ್ಕೋಬೇಡಿ. ಯಾವುದೇ ಸಮಯದಲ್ಲಾದರೂ TET ಪರೀಕ್ಷೆ ಕಾಲಾಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗೆ ಈಗ ಆಲ್ರೆಡಿ ನಾವು ಸಿರಿ ಕನ್ನಡ ಚಾನಲ್ನಲ್ಲಿ TETಗೆ ಸಂಬಂಧಪಟ್ಟಂತೆ ಪ್ರಮುಖ ತರಗತಿಗಳನ್ನು ಮಾಡಲಾಗಿದೆ. ಸೊ ಅವುಗಳ ವೀಕ್ಷಣೆಯಿಂದ ಒಂದಿಷ್ಟು ಪರೀಕ್ಷೆ ಪೂರಕ ಮಾಹಿತಿಗಳನ್ನು ತಾವು ಪಡ್ಕೋಬಹುದು. ವಿಶೇಷವಾಗಿ ಸೋಷಿಯಲ್ ಸೈನ್ಸ್ನ 6 to 10th text ಬುಕ್ಗಳನ್ನು ಯಾವ ರೀತಿ ಶಾಸ್ತ್ರಬದ್ಧವಾಗಿ ಓದಬೇಕು ಎಂಬ ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಸದ್ಯ ಜೂನಲ್ಲಿ ನಡೆಯುವಂತಹ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯ ವಿಷಯದ ಕುರಿತು ಪ್ರಮುಖ ತರಗತಿಗಳನ್ನು ಮಾಡ್ತಾ ಇದ್ದೇವೆ. ಸೊ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಈ ಒಂದು ತರಗತಿಗಳ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.